ಜಲ್ಜಾ, ಜಲಜಾ, ರೂಪಾ ಒಳಗಡೆ ಇದೀನಿ ಬಾರೆ. ಅಲ್ಲ, ಜಲ್ಜಿನೂ ಈ ರೂಪಿ ಹಾಗೆ ಹೆಂಗ್ ಬೇಕಾ ಹಂಗೆ ಒಯ್ದಾಡಿದ್ರು. ಇವಾಗ ನೋಡಿ ತಾಯಿ ಸೆನಕಾಗ್ಯಾರ ಇಬ್ರಳು. ಅಲ್ಲ, ನಮ್ಮ ಮೇಲೆ ಉತ್ಕೊಂಡವ್ರಿ. ಹಾಂ, ಇವಳು ನೋಡಿ ರೂಪಿ, ಹಾಂ ಮಾತಾಡ್ಸೋದಿಲ್ಲ ನನ್ನ. ಓ, ಇವಳು ತ ಸೆನಕಾಗ್ಯವಳಲ್ಲ ಜಲ್ಜಿ ತಾಗಿ. ಅದಕ್ಕೆ ಸಾಂಬಾರು ಇತ್ತೇನೆ ಸ್ವಲ್ಪ. ಹ್ಞೂ ಐತೆ, ಬಾ ತಾಂಡೋಗ್ ಬಾ ಸಾಂಬಾರು. ಅಲ್ಲೆಲ್ಲ ಎಂತ ತಾಟ್ಕಿತ್ತೇರು ಹಂಗೇನಿ ಏನು ಹಂಗೆ ಹೆಂಗ್ ಬೇಕಾ ಹಂಗೆ ಒಯ್ದಾಡಿದ್ರು. ಹಾಂ, ಅಂತಾಳು ಇಂತಾಳು ಅಂತ ಬೈಕ್ ಬಂದ ಕಿಕ್ಕಿರ್ಲಿಲ್ಲ, ಹಂಗೆ ಒಯ್ದಾಡಿದ್ರು ಇಬ್ರಳು. ಗರ್ವಾಗ್ಯಾವ್ರು ಇವಾಗ. ಬಾರೆ ಮಂಜಕ್ಕ, ಹೆಂಗವ್ರಕ್ಕಯ್ಯ ಉಂಡೆ ಅಲೆ? ಹ್ಞೂ ಉಂಡೆ ಕಣೆ ಮಂಜಕ್ಕ, ಇವಾಗ ನಾ ಉಂಡು ಕುಕ್ಕಂಡೆ. ಹ್ಞೂ ಈಗ ಅಲೆದಿಲ್ಲಿಗೆ ಇಲ್ಲೆದಲ್ಲಿ ಸಾರು ಹೋಗೋದು, ಅದಕ್ಕೆ ನೀ ಸಾರು ಅಲೆದಲ್ಲಿಗೆ ಅದು ಇದು ತರಕಾರಿ ಎರಡು ಟಮಟೆ ಹಣ್ಣು ಕೊಡು, ಎರಡು ಬದನೆಕಾಯಿ ಕೊಡು, ಅಲೆದಿಲ್ಲಿಗೆ ಹೋಗ್ತಿತ್ತು. ಅದಕ್ಕೆ ನೋಡ್ತಿದ್ದೆ. ಯಾತು ಯಾತ ಹಿಂಗೆ ಹೇಳ್ತೀಯ, ಅರ್ಥವಾಗ್ಲಿಲ್ಲ ಆತು. ಈ ಅವಳು ರೂಪಿ, ಹ್ಞೂ ಇವಳು ಜಲ್ದಿನ ಮಾತಾಡಿಸ್ತಿರ್ಲಿಲ್ಲ, ಇವಾಗ ಹಂಗೇನಿ ಸೇನಕ್ಕ ಇದ್ದಾಳೆ. ಹ್ಞೂ ಅಲ್ಲೇದಲ್ಲಿ ಇಲ್ಲೇದಲ್ಲಿಗೆ ಸಾಂಬಾರೈತೆ ಜಲ್ಜಕ್ಕಯ್ಯ, ಜಲ್ಜಾ ಸಾಂಬಾರೈತೇನೆ ಅಂತ ಬಂದವಳು ಈಗ. ಹೌದಿ ಹಂಗೆ ಮತ್ತೆ ಅಂತಾಳು ಇಂತಾಳು, ಅವಳೇನಂದ ಅವತ್ತು ಅದನ್ನ ಇಸ್ಕೊಂಡಿದ್ದೆ ಕೊಡಲಿಲ್ಲ ಅಂತಾಳು ಇಂತಾಳು ಅಂತ ಏನು ಹಂಗೆ ಬಾಯಿ ಬಂದವಿನ್ ಕಿಕ್ಕಿರ್ಲಿಲ್ಲ. ಅವಳು ರೂಪಿ ಹಂಗೆ ಬೈದಿದ್ಲು. ಇವಾಗ ಅವಳ ಮನೆಯಕ್ಕೆ ತೂರಾಡ್ತಾಳ ಅವಳು. ಹ್ಞೂ ಕಣಿ, ಅವ್ರ ಮನೆಗೆ ಈಗ ಅಲೇನಿ ಸಾಂಬಾರು ಐತೀನಿ ಅಂತ ಹೋದ್ಲು. ಎದ್ದಾಗಾಲಿ ಕೊತ್ತಂಬರಿ ಸೊಪ್ಪಿ ಬಂದಿದ್ಲು. ಹ್ಞೂ ಮೊನ್ನೆ ದಿನ ಅಲ್ಲೇ ಬದನೆಕಾಯಿಗೆ ಬಂದಿದ್ಲು. ಹ್ಞೂ ಸೆನಕ್ಕೆ ಅಲ್ಲಿಗೂ ಇಲ್ಲಿಗೂ ಹ್ಞೂ ಅಲ್ಲೇ ನೀವು ಓಡಾಡ್ತಾಳೆ. ಹ್ಞೂ ಹೆಂಗೆ ಒಯ್ದಾಡಿದ್ರು ಹಂಗೇನಿ ಇಬ್ಬರಳನು. ಹ್ಞೂ ಅಂತಾಳ್ ಕಣೆ ನೀನು, ಅಂತಾಳ್ ಕಣೆ ನೀನು, ಅಂತಾಳು ನೀನು, ಅಂತಲೌಡಿ ಇಂತಲೌಡಿ ಅಂತ ಒಯ್ದಾಡಿದ್ರು. ಇವಾಗ ಹಂಗೆ ನೆಕ್ಕೆಮ್ಮಂಗ ಇದ್ದಾರಲ್ಲ ತಾಯಿ. ಯಾತ್ರೆ ಮಂಜಕ್ಕ ಹಿಂಗೆ ಮಾತಾಡ್ತೀರ ನೀನು ಗೌರಮ್ಮ? ಏ ಏನಿಲ್ಲ ರೂಪಿ, ಇವಳು ಜಂಜೀರ್ ಮನೆಗೆ ಹೋದ್ಲಂತೆ, ಅದಕ್ಕೆ ಇಬ್ಬರಳು ಹಂಗೇನೆ ಗುದ್ದಾಡಿದ್ರು. ಇವ ಸೆನಕ್ಕ ಇದ್ದಾರಿ ಅಂತ ಹೇಳಿ ಮಾತಾಡ್ತಿದ್ವಿ. ಹ್ಞೂ ಎಲ್ಗ ಮೊನ್ನೆ ಸೂರ್ಗೆ ಹೋದ್ವ ಮೆಲ್ಡ ಜೊತೆಗೆ, ನಾನು ಹಂಗೆ ಅನ್ಕಂಡೆ. ಅಲ್ಲ ಅವತ್ತು ನೋಡಿದ್ರೆ ಏನು ಹಂಗೇನೆ ಇವಳು ರೂಪಿ ತೊಕ್ಕ ಬಿಟ್ಟಿದ್ಲು. ಅಲ್ಲ ಏ ಅಂತಾಳ್ ಕಣೆ ನೀನು, ನೀನು ಲೌಡಿ ಅಂತಾಳು ಇಂತಾಳು ಅಂತ ಏನು ಅಡ್ನಾಡಿ ಬೋಸುಡಿ ಅಂತ ತಕ್ಕೊಂಡಿದ್ದರು. ಇವತ್ತೇನತ್ತ ಹಿಂಗೆ ನಿಕ್ಕೆಮ್ಮಂಗಾಗ್ಯವ್ರಿ. ಹ್ಞೂ ಮತ್ತೆ ಇವಳು ರೂಪಿ ಅಂತಾಳಂದ್ರಿ ಮೂರು ಕೊಟ್ರೆ ಅತ್ತೆ ಕಡೆ, ಕಾರ್ ಕೊಟ್ರೆ ಸೊಸೆ ಕಡೆ ಕೆಂಬು ಅಂತಾಳೆ ಇವಳು. ಹ್ಞೂ ಇವಳು ಹಂಗೆ ಇವಳು ತನ್ವಾ ಇವಾಗ ನಿಕ್ಕೆಮ್ಮಂಗಾಗ್ಯಾವ್ರಿ ಇಬ್ರಳವನು. ಹ್ಞೂ ನೋಡಮ್ಮಂಗೆ ಹೆಂಗೆ ಒಯ್ದಾಡಿದ್ರು. ಏನಂದವತ್ತು ನೀನು ಯಾತ ಪೌಡ್ರ್ ಇಸ್ಕೊಂಡಿದ್ದೆ ಕೊಟ್ ಕೊಟ್ಟಿಲ್ಲ ಅಂತ ಒಯ್ದಾಡಿದ್ಲು. ಲಿಪ್ಟಿಕ್ ಇಸ್ಕೊಂಡಿದ್ದೆ ಕಣೆ ನೀನು ಕೊಡಲಿಲ್ಲ ಅಂತ ಇವಳು. ಅಯ್ಯೋ ನಾನು ಸೀರೆ ಇಸ್ಕೊಂಡಿದ್ದೆ ಕೊಡಲಿಲ್ಲ ಅಂತ ಅವಳು. ಏನಂಗೆ ಇಬ್ಬರಾಳು ರಂಡ ಮುಂಡ ಒಯ್ದಾಡಿದ್ರು. ಹ್ಞೂ ಇವತ್ತು ನೋಡು ಹೆಂಗಂಗೆ ನಿಕ್ಕೆಮ್ಮಂಗಾಗ್ಯಾವ್ರಿ. ಹಾಂ ಹೇಳು. ಹ್ಞೂ ಹಿಂಗಿರ್ಬಾರ್ದಮ್ಮ, ಸೆಲಕುಲ ಅಂಬದಿರಬೇಕು. ಹ್ಞೂ ಯಾರನ್ನೋ ಒಂದು ಮಾತಂದರು ಅಂದ್ರೆ ಲಸ್ಮಕಯ್ಯ ನಾವೇನಲ್ಲಿ ಕಾಲಿಕ್ಕಲ್ಲ ಮಾತಾಯಿ ನೀನೇನ ನಾನು ಏ ನಾನು ಅಷ್ಟೇ ತಾಯಿ, ಹತ್ತು ವರ್ಷ ಆಗ್ಲೇಳು ಅದು ಮನಸ್ನಾಗ ಇಟ್ಕೊಂಡಿರ್ತೀನಿ. ಯಾರನ್ನ ಒಂದು ಮಾತಂದವ್ರೆ ಅಂದರೆ ನಾನು ಅಲ್ಲಿ ಕಾಲಿಕ್ಕಲ್ಲ ಗೊತ್ತಿ. ಹ್ಞೂ ಏನಾದರೂ ಪರವಾಗಿಲ್ಲ, ನಾನು ಅಲ್ಲಿ ಕಾಲಿಕ್ಕಲ್ಲ. ಹ್ಞೂ ಯಾವ ಎಂಥರನೇ ಆಗಲಿ ಮ್ಯಾಲಿಂದ ಕೆಳಕ್ಕೆ ಹಿಡ್ದಿರ್ಲೇಳು, ಅವ್ರೇ ಕೋಟ್ಗಿರ್ಲೇಳು. ಹ್ಞೂ ಅಲ್ಲಿಗೆ ನಾನು ಕಾಲಿಕ್ಕಲ್ಲ ಕಣಿ ಮಂಜಕ್ಕ. ಹ್ಞೂ ಅವ್ರೇ ಒಟ್ಟೇ ಇದ್ದ ಇದ್ದಾರೆ ಅಂದ್ರು. ಅಲ್ಲಿ ಇವಳು ನೋಡಿ ರೂಪಿ, ಹಾಂ ಹೇಳು ಇವಳಿಗೆ ಯಾಕೆ ಅಂತೆಂತ ಮಾತಂದಿದ್ಲೆ ಅವಳು ಜಲ್ಜಿ, ಅವಳನ್ನಂತೂ ಹಂಗೇನಿ.
ಯಾಕ್ರಿ ಹಿಂಗೆ ಮಾತಾಡ್ತೀರಾ ಮಂಜಕ್ಕ, ಲಸ್ಮಕ್ಕ, ಗೌರಮ್ಮ? ಏ ಆಗ ಅವಳು ರೂಪಿನೂ ಜಲ್ದಿ ಗುದ್ದಾಡಿದ್ರಲ್ಲ, ಇವಾಗ ಸೇನ ಕೈದಾರ ಇಬ್ರನು ಅಂತ ಮಾತಾಡ್ತಿದ್ರು. ಹ್ಞೂ ಅವತ್ತಂಗೇನಿ ಹೆಂಗ್ ಬೇಕಂಗೆ ಒಯ್ದಾಡಿದ್ರು, ಇವತ್ತಲ್ಲೇನಿ ಸೇನ ಕೈದಾರಿ ಅಂತ. ಅಯ್ಯೋ ನನ್ನೇ ಮಾತಾಡ್ಸಲ್ ಕಾಣ್ತಾ ಇರೋ ಪ್ಯಾಲೇನಿ. ಅಯ್ಯೋ ನನ್ನ ಮೇಲೆ ಊದ್ಕೊಂಡವಳಿ ಮಾತಾಡ್ಸಿ ಹಿಂಗೆ ಹೋಗ್ತಾಳೆ, ನಾನು ಹಚ್ಚಿ ಮಾತಾಡ್ಸ್ತೇ ಬೇಡ ಅಂತ ನಾನು ಸುಮ್ಮನಾಗಿದ್ದೀನಿ. ಹ್ಞೂ ಅಲ್ಲ ನಂತ ಚೆನ್ನಾಗಿದ್ದಳು, ಇವಾಗ ಊದ್ಕೊಂಡವಳಲ್ಲ ಲಸ್ಮಕ್ಕ. ಬೇಡ ಮಾತಾಡಿಸ್ತಿದ್ರು ಒಟ್ಟಿ. ಅಲ್ಲ ಅವಳೆ ಅಂತೆಂತ ಮಾತು ಬೈದಿದ್ಲಿ ಜಲ್ದಿ ಹಂಗೇನು. ಹ್ಞೂ ಅಲ್ಲ ಕಣೆ, ನಾನು ಸೀರೆ ಇಸ್ಕೊಂಡಿದ್ದೆ ಕಣೆ, ನೀನು ಕೊಡಲಿಲ್ಲ. ನಾನು ಜಾಕೆಟ್ ಅದು ನಾನು ಅದೆಷ್ಟು ಇದನ್ನು ಕೊಟ್ಟು ಅಲ್ಸಿದ್ದೆ, ಅದನ್ನ ಇಸ್ಕೊಂಡಿದ್ದೆ ಕೊಡಲಿಲ್ಲ ಅಂತೇಳಿ ಬಾಯಿಗೆ ಬಂದ ಕಿಕ್ಕಿರಲ್ಲ ಅಂತ ಹೋಗ್ತಿದ್ಲ ಅವಳು. ಹ್ಞೂ ಇವತ್ತು ನೋಡು ಹೆಂಗೆ ಇದು ಇದಾರೆ. ನಾನು ಅವತ್ತು ಬಿಡಿಸಿದ್ದೆ, ಇಬ್ಬರಳು ಒಯ್ದಾಡ್ತಿದ್ರು, ನಾನು ಬಿಡಿಸಿದ್ದೆ. <laughs> ಜಾಕೆಟ್ಗೆ ಗುದ್ದಾಡಿದ್ರಮ್ಮ ಅವರು. ಹ್ಞೂ ಈಗಳಿ ಅದಕ್ಕೆ ಮತ್ತೆ ಯಾರಿಗೂ ಹೇಳಕ್ ಹೋಗ್ಬಾರ್ದು ಲಸ್ಮಕ್ಕ. ಹ್ಞೂ ಈ ಕಾಲದಾಗೆ ಯಾರಿಗೂ ಹೇಳಕ್ ಹೋಗ್ಬಾರ್ದು. ನಾನು ಬಿಡ್ರಿ ತಾಯಾರ, ಜಾಕೆಟ್ಗೆಲ್ಲ ಯಾಕೆ ಗುದ್ದಾಡ್ತೀರಾ ಅಂತ ನಾನು ಅಂದಿದ್ದೆ. ಹ್ಞೂ ನಾನು ಹೇಳಕ್ ಹೋಗಿದ್ದೆ. ಅದಕ್ಕೆ ಮತ್ತೆ ಯಾರಿಗೂ ಹೇಳಕ್ ಹೋಗ್ಬಾರ್ದು, ಅವ್ರವ್ರಿಗೆ ಸೆನಕ್ಕಾಗ್ತಾರೆ ಅಂಬೋದು. ಹ್ಞೂ ಯಾರಿಗೂ ಹೇಳೋ ಅಂತ ಕಾಲ ಅಲ್ಲ ಲಸ್ಮಕ್ಕ ಇವಾಗ, ಸುಮ್ಮನಿರ್ಬೇಕು ನೋಡಿ. ಇವಾಗ ಅವರೇ ಸೆನಕ್ಕೈದಾರ, ನಮ್ಮನ್ನೇ ಇಷ್ಟರ ಮಾಡ್ತಾರೆ. ಹ್ಞೂ ಯಾತ ಗ್ಯಾರಂಟಿ ಸಾರ ಇಸ್ಕೊಂಡಿದ್ಲಂತ ಅವಳು ರೂಪಿ, ಅದಕ್ಕೇನೆ ಗ್ಯಾರಂಟಿ ಸಾರನೇ ಕೊಡಲಿಲ್ಲ ನಂದ. ನಾನು ಅಷ್ಟು ಕೊಟ್ಟಾಂಡಿದ್ದೆ, ಸಾವಿರ ರೂಪಾಯಿ ಕೊಟ್ಟಾಂಡಿದ್ದೆ, ಐನೂರು ರೂಪಾಯಿ ಕೊಟ್ಟಾಂಡಿದ್ದೆ ಅಂತ ಏನು ಗುದ್ದಾಡೋರು. ಇವಳು ಜಲ್ಜಿ ನಾನು ಆಲೆ ಬಿಸಾಕಿದ್ದೆ ಕಣೆ, ನಿನ್ನ ಸಾರ ಏನು ನಾನೇನು ಇಕ್ಕೊಂಡಿಲ್ಲ, ಏನು ಬಂಗಾರ ಸಾರ ಅಮ್ಮಂಗೇನು ಬಂದವಳೆ ಅಂತ ಇವಳು ಮಾತಾಡೋಳು. ಅಯ್ಯೋ ಇಬ್ರು ಹೆಂಗೆ ಗುದ್ದಾಡಿದ್ರು ಮತ್ತೆ. ಹ್ಞೂ ಗುದ್ದಾಡಲ್ಲ ಹೊಡೆಯರ್ನ ಸುಮ್ಮನೆ ಬಿಡ್ಬೇಕು ಹಂಗೆ ಗುದ್ದಾಡ್ಲೇಳು ಅಂತ ಹೇಳಿ. ಹ್ಞೂ ಗುದ್ದಾಡ್ಲೇಳು, ಜುಟ್ಟು ಜುಟ್ಟು ಇಟ್ಕೊಂಡು ಒಯ್ದಾಡ್ಲೇಳು ಅಂತ ಬಿಡ್ಬೇಕು. ನಾ ಬಿಡತ್ತ ಹೋಗ್ಲಿ ಅಂತ ಬಿಡ್ಸಿದ್ಕಿ ನೋಡಿ ಇವತ್ತು ಹೆಂಗೆ ಅನ್ಮಗಾಗ್ಯಾರ ಅವ್ರೇನು. ಹ್ಞೂ ನೋಡಿ ಅಂತೆಂತ ಹೆಂಗಸ್ರಿರ್ತಾರಪ್ಪ ಮಂಗಾಗುತ್ತೆ ಕಣೆ ನನಗಂತೂ. ಇನ್ನೇನೋ ನಾನು ಮಾತ್ರ ಮಾತಾಡ್ಸಲ್ಲ ಅಂದ್ರೆ ಅಲ್ಲಿಗೆ ಹೆಜ್ಜೆಗೆ ಹೆಜ್ಜೆ ಇಕ್ಕಲ್ಲಮ್ಮ, ಹನ್ನೆರಡು ವರ್ಷ ಆಗಲಿ ಮನಸ್ಸನ್ನ ಇಕ್ಕೊಂಡಿರ್ತೀನಿ. ಇಂಥ ಮಾತು ಅಂದಿದ್ರು ನನ್ನ ಹಿಂಗೆ ಅಂದಿದ್ರು ಅಂತೇಳಿ ಮನಸ್ಸನ್ನ ಒದಿತಿರುತ್ತೆ. ಹ್ಞೂ ಸೆಲಕುಲು ಇಲ್ದಳಿ ಏಳು ರೂಪಿ ಸುತ್ತರ್ಕೊಂಡು ಬಂದಳು ಏಳು ಮಂತಕ್ಕೆ ಜಲ್ಜಿ ಮಂತಕ್ಕೆ. ನಮಗೂ ಹಂಗೆ ಕಣೆ ಲಸ್ಮಕ್ಕ, ಯಾರನ್ನು ಮಾತಾಡ್ಸಲ್ಲ ಅಂದ್ರೆ ನಮ್ಮ ಮನೆ ತಗೊಳ್ಳು ನಿಂಗಮ್ಮ ಮಾತಾಡ್ಸಲ್ವಾ ಇವರು ಗಿಡ್ನಿಂಗಣ್ಣಾರ ನಿಂಗಮ್ಮ, ಅದಕ್ಕೆ ಅಲ್ಲಿಗೆ ಕಾಲಿಕ್ಕಲ್ ಬಿಡು. ಹ್ಞೂ ಮೊನ್ನೆ ಯಾಕ ಕಾರಲ್ಲ ನಾನು ಹೋಗ್ಲಿಲ್ಲಮ್ಮ. ಏ ನಾವು ಹಂಗೆ ಕಾರಿದ್ರು ಹೋಗಲ್ಲ ಬಿಡು, ಯಾತ್ಕ ನಾನು ಆಗ್ಲಿಲ್ಲ. ಬಂದು ಕರೆದ್ಲು ಬಾರೆ ನಿಂಗ ಕಯ್ಯ ಬಾ ಬಾ ಅಂದ್ಲು. ಹ್ಞೂ ಬತ್ತಿ ನಡಿಯಮ್ಮ ಅಂದೆ, ಸುಮ್ಮನಾದಿ. ಹ್ಞೂ ಹೋಗ್ಲಿಲ್ಲ, ನಾನು ಮಾತಾಡ್ಸಲ್ಲ. ಹ್ಞೂ ಮಾತಾಡ್ಸಲ್ಲ, ನಮಗೆ ಹೋಗಕ್ಕೆ ಸರ್ ಬರಲ್ಲ. ಅವ್ರು ಏನೇ ಅಮೃತನೇ ಕೊಡ್ತಾರೆ ಅಂದ್ರು ಅಮೃತನೇ ಮಾಡಿರ್ತಾರೆ ಅಂದ್ರೆ ಹೋಗಕ್ಕೆ ಸರ್ ಬರಲ್ಲ. ಏ ಯಾರು ಹೋಗಲ್ಲ. ಹ್ಞೂ ಇವೇನಿ ಎರಡು ದಿನ ಗುದ್ದಾಡ್ತೇವೆ, ಎರಡು ದಿನ ಸೇನಕ್ಕಾಗ್ತವೆ. ನಾನು ಮಾತಾಡ್ಸಲ್ಲ ಅವಳು ನಮ್ಮಂತ ಮಂಗಳಿನ. ಹ್ಞೂ ಅವಳು ನಾನು ಅಲ್ಲಿ ಯೋಸ್ತೀನ ಅಂತ ಮಾತು ಬಿಟ್ಟು ನಮ್ಮ ಮನೆ ತಗೆ ಗನ್ಮ ನೀರು ಒಳ್ಡ ಹೇಳು ಎಲ್ಲನ ನಮ್ಮನೆ ಕಡೆಗೆ ಬಂದಿದ್ದು ಒಂದಿವ್ಸ. ಅದಕ್ಕಿತ್ಲಾಗ ಒಯ್ದಿದ್ಯಲ್ಲ ಹೆಂಗಿದ್ಕೆ ಅಂತಾಳು ಇಂತಾಳು ಅಂತ ಹೇಳಿ ಹಂಗೆ ಒಯ್ದಿದ್ಲು. ಅವಳು ಅಂದಿರೋ ಮನಸ್ಸಿನಕ್ಕೆ ನಾನು ಇನ್ನೂವರೆಗೂ ಆಗೈತೆ ಮಾತಾಡ್ಸೋಕ್ಕಿಲ್ಲ ಗೊತ್ತಿ. ಹ್ಞೂ ಮನಸ್ಸಿನಾಗೆ ಇರಬೇಕು ಯಾರನ್ನ ಅಂದಿರೋದು. ಹ್ಞೂ ಸುಮ್ಮನೆ ಹೋಗಿ ಮಾತಾಡ್ಸೋದಲ್ಲ. ಹ್ಞೂ ಹೇಳು ಸದರ್ ತಕ್ಕಂತಾರೆ. ಹ್ಞೂ ಬಿಡು, ಏನಂದ್ರೂ ಬಂದು ಮಾತಾಡಿಸ್ತಾರೆ ಅಂತೇಳಿ ನಾನು ಮಾತಾಡ್ಸಕ್ಕೆ ಬಂದ್ರೆ ನಮ್ಮ ಅಂಗಡಿ ನಾನು ಯಾವತ್ತೂ ಮಾತಾಡ್ಸಿಲ್ಲ. ನಮ್ಮಂತಾಗಿ ಅವಳಿಗೆ ಈತ ಮಾತಾಡ್ಸಲ್ಲ ನನ್ನ, ನಾನು ಮಾತಾಡ್ಸಕ್ಕೆ ಹೋಗಲ್ಲ ಕಣಿ. ಹ್ಞೂ ಅವಳು ನಾನು ಅಲ್ಲಿ ಮಾತು ಬಿಟ್ಟು ಹೊಸ ವರ್ಷ ಆತ. ಅವಳು ಮಾತಾಡ್ಸ ಅವಳು ಮಾತಾಡ್ಸಕ್ಕೆ ಬರ್ತಾಳೆ, ನಾನೇನು ಮಾತಾಡ್ಸಲ್ಲ.
ಅಯ್ಯೋ ಸೀರೆ ಅಂತೂ, ಅಯ್ಯೋ ಒಂದೇ ಥರದ ಸೀರೆ ಹೆಂಗೆ ಕೇಳ್ತೀಯಾ? ನಿನ್ನೆ ಯಾರ ಸೀರೆ ಬಂದಿದ್ರು, ಒಂದೇ ಥರದ ಸೀರೆ ತಮನ ಇಬ್ರಳುನು ಅಂತ ಹೇಳಿ ಒಂದೇ ಥರದ ಸೀರೆ ತಕೊಂತಿದ್ವು. ಅಯ್ಯೋ ನೋಡ್ಬೇಕು ಅವು ಸೆನಕ್ಕಿದ್ದಾಗ ಅವತಾರಗಳ್ನ, ಅಲ್ಲೇದಲ್ಗೆ ಇಲ್ಲೇದಲ್ಗೆ ಇಲ್ಲೇದಲ್ಗೆ ಅಲ್ಲೇದಲ್ಗೆ ರಾಮ ನೋಡಬೇಕು. ಹ್ಞೂ ಹಿಂಗೆ ಅಂತ ಹೇಳೋಕ್ಕಾಗಲ್ಲ, ಸೆನಕ್ಕಿದ್ದ ನೋಡ್ಬೇಕು ಅಂತಾರೆ, ನೋಡ್ಬೋದು ಹೇಳೋಕ್ಕಾಗಲ್ಲ ಹಂಗೆ. ಬರ್ತೀನಿ ಹೇಳ್ಬಿಡು, ಆಮೇಲೆ ಇನ್ನೊಂದು ಸ್ವಲ್ಪ ಇಸ್ಕೊಂಡು ಹೋಗ್ತೀನಿ. ಅವಳಾಲೆ ಹೋಗ್ತಾ ಇದ್ದಾಳೆ. ಏ ಯೋಸ್ಪಟ್ ಬತ್ತಾಳ ನೋಡ್ಬೇಕು ಹಂಗೇನೆ. ಅಯ್ಯೋ ನೋಡಬೇಕು ಬತ್ತಾಳೆ. ಹ್ಞೂ ಸಾರೇನ ಬೈನಾಗ ಇಲ್ಲೇ ಇಸ್ಕೊಂಡು ಹೋಗು ಅಂತ ಹೇಳ್ತಾ ಇದ್ದಾಳೆ. ಅದಕ್ಕೆ ಹ್ಞೂ ಬಂದು ಇಸ್ಕೊಂಡು ಹೋಗ್ತೀನಿ ಅಂತ ಹೇಳ್ತಾ ಇದ್ದಾಳೆ. ಹ್ಞೂ ಏನು ಹಂಗೆ ನೋಡ್ಬೇಕು ಸೆನಕ್ಕಿದ್ದಾಗ ಹಂಗೇನಿ. ಅಯ್ಯೋ ನಮ್ಮಂಗಿರಲ್ಲೇ ಮಂಗಿರ್ತವೆ, ಗುದ್ದಾಡ್ದಾಗಂತೂ ಅಂತಾಳು ಇಂತಾಳು ಅಂತ ಗುದ್ದಾಡ್ತಾರೆ. ಅವತ್ತು ಗುದ್ದಾಡಿದ್ ನೋಡಿದ್ರೆ ನಾನೇ ನೀನು ಸೇನಕ್ಕಾಗಲ್ಲ ಅನ್ಕಂಡು. ಹ್ಞೂ ಯಾತೆತ್ರವೋ ಎತ್ಕೊಂಡು ಹಾಗೆ ಹಿಂಗೆ ಅಂತ ಮಾತಾಡಿ ಅಯ್ಯೋ ಗುದ್ದಾಡಿದ್ರು ಅನ್ಬೇಡ. ಹ್ಞೂ ಅಂತಾಳು ಇಂತಾಳು ಬರೀ ಸಣ್ತಿಂದ ಕೆಳಗೆ ಬೈಕೊಂಡಿದ್ದೇನೆ. ಹ್ಞೂ ಅಂತ ಇಂತಾವು ಅಂತ ಸುಮ್ಮನೆ ಕೊಟ್ಟಿಲ್ದಂಗೆ ಬೈಕೊಂಡ್ರು. ಹ್ಞೂ ಇವತ್ತು ನೋಡಿದ ಅನ್ವಾಗ ಇದಾವಲ್ಲಿ. ಹ್ಞೂ ಮತ್ತೆ ಅಯ್ಯೋ ನಂದು ಉಗುರು ಬಣ್ಣ ಇಸ್ಕೊಂಡಿದ್ಲು ಅಂತೆಲ್ಲ ಗುದ್ದಾಡಿದ್ರು, ಒಂದು ಲಿಪ್ಟಿಕ್ ಹಚ್ಕೊಂಡಿದ್ಲು ಅಂತೆಲ್ಲ ಗುದ್ದಾಡಿದ್ಲು. ಯಾಕೆ ಹಿಂಗೇನಿ? ಹ್ಞೂ ಯಾತತ್ರದ ಅವವೇನಮ್ಮತ್ತ ಒಂದು ವಿಚಿತ್ರ ಗೊತ್ತಾಗಲ್ಲ. ಸುಮ್ಮನೆ ನೋಡ್ತೀವನ ಅಷ್ಟೇ ನಾನು ಇಲ್ಲಿ ಕೂತ್ಕೊಂಡು ಸುಮ್ಮನೆ ನೋಡಬೇಕು. ಅವ್ರಿಗೆ ಒಂದಲ್ಲ ಒಂದಿನ ಬರುತ್ತೆ. ಹ್ಞೂ ಹಂಗೆ ಯೋಟಿ ವಿಶ್ವಾಸದಾಗ ಇದ್ದಾನೆ ಅಂದರು ಒಂದಲ್ಲ ಒಂದಿನ ಬರುತ್ತೆ. ಸುಮ್ಮನೆ ನೋಡ್ಬೇಕು, ಎರಡು ಕಣ್ಣಿಂದನ ಸುಮ್ಮನೆ ನೋಡ್ಬೇಕು ಅಷ್ಟೇನೆ. ಹ್ಞೂ ಸುಮ್ಮನೆ ನೋಡದೇ ಇದ್ರೆ ನಮ್ಮ ಕಣ್ಣೇ ಬೀಳುತ್ತವ್ರ ಮ್ಯಾಲೆ, ಅವಾಗ ಗುದ್ದಾಡ್ತಾರೆ ಅವ್ರಿಗೆ. <laughs> ನಿಂಗೆ ಸರಿಯಾಗಿ ಹೇಳ್ತಾಣ. ಹ್ಞೂ ಸುಮ್ಮನೆ ನೋಡ್ಬೇಕು ಅಷ್ಟೇ, ಈಗ ಯಾಕೆ ಮಾತಾಡೋಂಥ ಕಾಲಲ್ಲ. ಸುಮ್ಮನೆ ಎರಡು ಕಣ್ಣಿಂದನೇ ಸುಮ್ಮನೆ ನೋಡ್ತಾ ಇರಬೇಕು, ಹೆಂಗೆ ಮಾಡ್ತಾರೆ ಏನು ಅಂತ ನೋಡ್ತಿದ್ರೆ ಹೆಂಗೆ ನಮಗೆ ಒಳ್ಳೇದಾಗುತ್ತೆ. <laughs> ನೋಡಿದ್ರಲ್ಲ ವೀಕ್ಷಕರೇ, ಹ್ಞೂ ಗುದ್ದಾಡಿರೋರು ಹೆಂಗಸರು ಚೆನ್ನಾಗಾಗ್ಬಿಟ್ರೆ ಹೆಂಗೆ ಮಾತಾಡ್ತಾರೆ ನಮ್ಮೂರಾಗ ಹೆಂಗಸರು ಅಂತ ಹೇಳಿ. ಹ್ಞೂ ನಿಮ್ಮೂರಾಗ ಹಿಂಗೇನೆ ಹಿಂಗೆ ಯಾವ್ದಾರು ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಇನ್ನು ನಮ್ಮ ಚಾನಲ್ನ ಯಾರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಾಗೆ ನಿಮ್ಮ ಸ್ನೇಹಿತರಿಗೆ ಎಲ್ರಿಗೂ ವಾಟ್ಸಪ್ ಫೇಸ್ಬುಕ್ ಮುಖಾಂತರ ವಿಡಿಯೋನ ಶೇರ್ ಮಾಡಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.